ನಂತರ ನಾವು ರಾಜ್ಯ ಮಟ್ಟದ ನೌಕರರ ಸಮಾವೇಶವನ್ನು ಕೂಡ ಮಾಡ್ತಾ ಇದ್ದೇವೆ. ಈಗಲೇ ನಾವು ತಮಗೆ ಹೇಳ್ತಾ ಇದ್ದೇವೆ, ಆ ಸಮಾವೇಶದ ಸಾನ್ನಿಧ್ಯ ಹಾಗೆ ಆ ಸಮಾವೇಶದ ಉದ್ಘಾಟನೆ ಮಾನ್ಯ ಸಚಿವರು ಮಾಡ್ಬೇಕಂತಂದು ಹೇಳಿ ತಮಗೆ ನಾವು ಈಗಲೇ ಹೇಳ್ತಾ ಇದ್ದೇವೆ.
ಅಧ್ಯಕ್ಷರಾದಂಥ ತಮ್ಗೆಲ್ಲರೂ ಕೂಡ ಚಿರಪರಿಚಿತರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿರವರೇ ಹಾಗೂ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ರವಿ ಕಿತ್ತೂರ್ ಅವರು, ಗೌರವ ಅಧ್ಯಕ್ಷರು ಕೆ ಅಕ್ಷತಾರ್ ಅವರು, ರಾಜ್ಯಾಧ್ಯಕ್ಷರಾದ ಜಗದೀಪ್ ಅವರು, ಪ್ರಧಾನ ಕಾರ್ಯದರ್ಶಿಯಾದಂಥ ನೇತಾಜಿ ಅವರೇ ಹಾಗೂ ಎಲ್ಲ ಸಂಘದ ಪದಾಧಿಕಾರಿಗಳೇ ಹಾಗೂ ಬಂದಿರುವಂತಹ ಏಡ್ಸ್ ಸೊಸೈಟಿನ ಕೆಎಸ್ಆರ್ಸಿನ ಎಲ್ಲ ಇದ್ರ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸಹೋದರ ಸಹೋದರಿಯರೇ, ಇವತ್ತಿಲ್ಲಿ ತಾವು ಕೆಲವು ಪ್ರಮುಖ ಬೇಡಿಕೆಗಳನ್ನ ಇಟ್ಟು ಇಲ್ಲಿ ಈ ಸಭೆಯನ್ನ ತಾವು ಕರೆದಿದ್ದೀರ. ಖಂಡಿತವಾಗಿಯೂ ನೀವು ಅತ್ಯಂತ ಪ್ರಮುಖವಾದಂತ ಸೇವೆಯನ್ನ ನೀಡ್ತಾ ಇದ್ದೀರಿ. ಅದರ ಬಗ್ಗೆ ಎರಡು ಮಾತಿಲ್ಲ. ಬಹಳಷ್ಟು ನಮ್ಮ ಜನರಿಗೆ, ಅದರಲ್ಲೂ HIV ಇರ್ತಕ್ಕಂಥವ್ರಿಗೆ ಮತ್ತು ಏನು ಈ ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಮತ್ತು ರಕ್ತದಾನಕ್ಕೆ ಹೆಚ್ಚಿನ ಪ್ರೇರಣೆ ನೀಡುವಂಥದ್ದು ಮತ್ತು ಈ ರೀತಿ ಹಲವಾರು ಬಹಳ ಮುಖ್ಯವಾದಂತ ಸೇವೆಯನ್ನ ತಾವು ಬಹಳ ವರ್ಷಗಳಿಂದ ಅಲ್ವಾ, ಬಹಳ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಸುಮಾರು ಕೆಲವರೆಲ್ಲ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಖಂಡಿತವಾಗಿಯೂ ನಿಮ್ಮ ಸೇವೆ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಒಂದು ನಿಮ್ಮ ಅದರ ಮಹತ್ವದ ಬಗ್ಗೆ ಏನು ಅದರ ಬಗ್ಗೆ ಅನುಮಾನ ಇಲ್ಲ. ಖಂಡಿತವಾಗಿಯೂ ಕೆಲವು ಬೇಡಿಕೆಗಳನ್ನು ತಾವು ಇಟ್ಟಿದ್ದೀರಾ ಇಲ್ಲಿ. ಆ ಬೇಡಿಕೆಗಳನ್ನ ಒಂದು ತಾವು ಪ್ರಥಮ ಒಂದು ಬೇಡಿಕೆ ಏನಂತ ಹೇಳಿದ್ರೆ HIV ನೌಕರರನ್ನ ಆರೋಗ್ಯ ಇಲಾಖೆಯಲ್ಲಿ ಸಮಾನ ಹುದ್ದೆಗಳಿಗೆ ವಿಲೀನಗೊಳಿಸಬೇಕೆಂದು. ಅದೇ ಇದು ನಿಮ್ಗೆಲ್ಲ ಗೊತ್ತಿದೆ, ನ್ಯಾಕೋ ಅಲ್ವಾ, ನ್ಯಾಕೋ ಅಡಿಯಲ್ಲಿ ತಮ್ಮನ್ನೆಲ್ಲರೂ ಕೂಡ ತಗೊಂಡಿರ್ತಕ್ಕಂಥದ್ದು. ಆದ್ರಿಂದ ಅದನ್ನ ಯಾವ ರೀತಿಯಾಗಿ ಮಾಡ್ತಕ್ಕಂಥದ್ದಕ್ಕೆ ನ್ಯಾಕೋ ಜೊತೆ ಮಾತನಾಡ್ತೀವಿ. ಮಾತನಾಡ್ಬಿಟ್ಟು ಅದನ್ನ ಸರಿಪಡಿಸುವಂತ ಕೆಲಸವನ್ನ ಖಂಡಿತವಾಗಿಯೂ ಅದನ್ನ ಮಾಡಿಸ್ಕೊಳ್ಳೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಇನ್ನೊಂದು NHM ಮಾದರಿಯಂತೆ ಒಂದು ಸಮಿತಿನ ರಚನೆ ಮಾಡಿ ಅಂತ ಹೇಳಿದ್ದೀರ. ಸೊ ನಿಮ್ಮ ಒಂದು ವಿಚಾರದ ಬಗ್ಗೆ, ನಿಮ್ಮ ಆಗು ಹೋಗುಗಳ ಬಗ್ಗೆ, ನಿಮ್ಮ ಸಮಸ್ಯೆಗಳೇನಿದೆ ಅಂತ ಹೇಳಿ ಎಲ್ಲ ತಿಳ್ಕೊಂಡು ಅಧ್ಯಯನವನ್ನ ಮಾಡಿ ನಮ್ಗೆ ವರದಿ ಒಪ್ಪಿಸೋದಕ್ಕೆ ಖಂಡಿತವಾಗಿ ಒಂದು ಸಮಿತಿಯನ್ನ ರಚನೆ ಮಾಡ್ತೀನಿ. ಯಾಕಂದ್ರೆ ಎಲ್ಲಾ ವಿಷಯಗಳನ್ನ ತಿಳ್ಕೊಂಡು ನಮಗೆ ಒಂದು ಸಲಹೆ ಮತ್ತು ಒಂದು ರಿಪೋರ್ಟ್ ಅನ್ನ, ವರದಿಯನ್ನ ಕೊಡ್ತಕ್ಕಂಥದ್ದು ಅಗತ್ಯತೆ ಇದೆ. ಯಾಕಂದ್ರೆ ತಾವು ಮುಷ್ಕರ ಮಾಡಿದ್ದೀರಾ, ಅನೇಕ ವಿಚಾರ ಹೇಳಿರ್ತೀರ. ನಾವು ಕೂಡ ನಮ್ಮ ಇಲಾಖೆಯಲ್ಲಿ ಅದನ್ನ ತಿಳ್ಕೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ನಮ್ಮ ಇಲಾಖೆ ಅಧಿಕಾರಿಗಳದ್ದು ಒಂದು ಅಭಿಪ್ರಾಯ ಇರ್ತದೆ. ಅದು ಎರಡನ್ನೂ ಕೂಡ ನಿಷ್ಪಕ್ಷಪಾತವಾಗಿ ಒಂದು ಇಲಾಖೆಯ ವ್ಯವಸ್ಥೆ ಚೆನ್ನಾಗಿ ಆಗ್ತಕ್ಕಂಥದ್ದಕ್ಕೆ ಒಂದು ವರದಿಯನ್ನ ನಮ್ಗೆ ಸಿಗೋದಕ್ಕೆ ಒಂದು ಖಂಡಿತವಾಗಿ ಒಂದು ಸಮಿತಿಯನ್ನ ನಾನು ರಚನೆ ಮಾಡ್ತೀನಿ ಅಂತ ಕೂಡ ನಿಮ್ಗೆ ಹೇಳ್ತೀನಿ. ಮೂರನೇದು, ತಾವು ಈಗ ಪ್ರಸ್ತಾವನೆ ಪ್ರೋತ್ಸಾಹ ದರದ ಪ್ರಸ್ತಾವನೆ ಇಟ್ಟಿದ್ದೀರಾ. ಈ ಇದನ್ನ ಈಗಾಗಲೇ ನಾವು ಒಂದು ಫೈಲ್ ಮೂವ್ ಮಾಡಿದ್ದೀವಿ. ಈಗ ಅದು ಹೋಗಿದೆ, ನಮ್ಮ ಆರ್ಥಿಕ ಇಲಾಖೆಗೆ ಹೋಗಿದೆ. ಅದು ಫೈಲ್ ಈಗ ಮುಂದಿನ ದಿವಸದಲ್ಲಿ ಸರ್ಕಾರ, ಯಾಕಂದ್ರೆ ನಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದು ಈಗ 8 ತಿಂಗಳಾಗಿದೆ. 8 ತಿಂಗಳಲ್ಲಿ ಅನೇಕ ಯೋಜನೆಗಳನ್ನ ಅನುಷ್ಠಾನ ಮಾಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಏನು ಚುನಾವಣೆ ಪೂರ್ವದಲ್ಲಿ ಹೇಳಿದ್ದು ಗ್ಯಾರಂಟಿ ಯೋಜನೆಗಳು, ಇವತ್ತೆಲ್ಲವನ್ನು ಕೂಡ ನಾವು ಅನೇಕ ಜನ ಇದೆಲ್ಲ ಮಾಡ್ತಾರೆ ಅಂತ ನಾವು ನಂಬಿಕೆನೂ ಇರ್ಲಿಲ್ಲ, ಯಾರಿಗೂ ಅದ್ರ ಬಗ್ಗೆ ವಿಶ್ವಾಸನೂ ಇರ್ಲಿಲ್ಲ. ಆದ್ರೆ ನಾವು 8 ತಿಂಗಳಲ್ಲಿ ಅದೆಲ್ಲವನ್ನು ಮಾಡಿ ತೋರಿಸಿದ್ದೇವೆ. ಸೊ ಅದನ್ನ ಇವತ್ತು ಜನರಿಗೆ ಮುಟ್ತಾ ಇದೆ, ಸುಮಾರು ಜನರಿಗೆ ಮುಟ್ತಾ ಇದೆ ಅದು. ಆದ್ರೆ ಅದ್ರ ಜೊತೆಯಲ್ಲಿ ಆರ್ಥಿಕ ಒಂದು ಪರಿಸ್ಥಿತಿಗಳೆಲ್ಲ ನೋಡಿಕೊಂಡು ಏನೀಗ ನಾವು FD ಹತ್ರ ನಾವು ಮೂವ್ ಮಾಡಿದ್ವಿ. ನಾನು ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡ್ತೀನಿ, FD ಇಲಾಖೆ ಜೊತೆ ಚರ್ಚೆ ಮಾಡ್ತೀನಿ. ಇದ್ರ ಬಗ್ಗೆ ಮುಂದಿನ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ಅದನ್ನು ನಾನು ಫಾಲೋ ಅಪ್ ಮಾಡ್ತೀನಿ ನಿಮ್ಮ ಪರವಾಗಿ ಅಂತ ಕೂಡ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಆಮೇಲೆ ಅದನ್ನ ಅದ್ರ ಬಗ್ಗೆ ರ್ಯಾಷನಲೈಸೇಷನ್, ಅದು ನಾನು ಖಂಡಿತವಾಗಿಯೂ, ಯಾಕಂದ್ರೆ ಅದರಿಂದ ತೊಂದರೆಗಳೇನಾಗ್ತಾ ಇದೆ, ಈ ಮುಂದೆ ಆ ತೊಂದರೆಗಳು ಆಗದೇ ಇರುವಂತ ರೀತಿಯಲ್ಲಿ ನೋಡ್ಕೊಳ್ತೀವಿ, ಮುಂದೆ ಆಗ್ಬಾರ್ದು. ಅದಕ್ಕೆ ಖಂಡಿತವಾಗಿಯೂ ಅದು ಹಿಂದೆ ಇದುವರೆಗೂ ಆಗಿರೋ ಸಮಸ್ಯೆ ಒಂದ್ ಕಡೆ ಇರಲಿ, ಮುಂದೆ ಅದನ್ನ ಆಗದೇ ಇರೋ ರೀತಿಯಲ್ಲಿ ನಮ್ಮ ಅಧಿಕಾರಿಗಳೆಲ್ಲ ನೀವು ಎಲ್ಲ ಕರೆಕ್ಟ್ ಆಗಿ ಅದನ್ನ ಏನೇನ್ ಮಾತಾಡ್ಬೇಕು ಅಂತ ಹೇಳಿ ನನಗೆ, ನಾನು ಅದನ್ನೆಲ್ಲವನ್ನು ಮಾತನಾಡಿ ಅದನ್ನ ಮುಂದಿನ ದಿವಸದಲ್ಲಿ ಆ ಸಮಸ್ಯೆ ಇರದೇ ಇರತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ತೀವಿ ಅಂತ ನಿಮ್ಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಆಮೇಲೆ ಹೇಳಿದಿರ, ಖಂಡಿತವಾಗಿಯೂ ಅದನ್ನು ಕೂಡ ನಾವು ಗಮನ ಇಟ್ಕೊಳ್ತೀವಿ. ಸೊ
ಆಕ್ಚುಲಿ ನಮ್ಮೆಲ್ಲ ನೌಕರರ ಪರವಾಗಿ ಒಂದು ಬೇಡಿಕೆ ಅಂತ ಹೇಳ್ತಾರೆ, ಇನ್ನೂವರೆಗೂ ನಮಗೆ ಕೃಪಾಂಕ ಕೊಟ್ಟಿಲ್ಲ ಸರ್. NH ದವರಿಗೆ ಕೃಪಾಂಕ ಕೊಡ್ತಾರೆ, ನಮ್ಮ ಇಷ್ಟು ನೌಕರರು.
ಆಗ ಬೇಡಿಕೆ ಬರ್ದಿಲ್ಲ, ನೀವು ಹೇಳ್ತಾ ಇದ್ದೀರಾ, ಕೃಪಾಂಕದ ಬಗ್ಗೆ ಹೇಳ್ತಾ ಇದ್ದೀರಾ. ನಾನು ಅದ್ರ ಬಗ್ಗೆ ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀನಿ. ಯಾಕಂದ್ರೆ ಈಗ ಸಮಿತಿಯಲ್ಲಿ ನಾವು ರಚನೆ ಮಾಡಿದಾಗ ಸಮಿತಿಯಲ್ಲಿ ಇದೆಲ್ಲ ಬರ್ತದೆ, ಯಾವ್ಯಾವ ನಿಮ್ ಸಮಸ್ಯೆ ಏನು, ಏನಾಗ್ಬೇಕು ಏನಾಗ್ಬಾರ್ದು ಅಂತ ಹೇಳಿ ನೀವುಗಳು ಅಲ್ಲೆಲ್ಲ ಹೇಳ್ಬೋದು, ಅವರು ಕೂಡ ಎಲ್ಲ ವಿಚಾರಣೆ ಮಾಡ್ತಾರೆ. ನಮ್ಗೊಂದು ನಿಜ ಒಂದು ನ್ಯೂಟ್ರಲ್ ಆಗಿರುವಂತ ಒಂದು ವರದಿಯನ್ನ ಇಲಾಖೆಯ ಹಿತದೃಷ್ಟಿಯಿಂದ ಮತ್ತು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರ ಹಿತದೃಷ್ಟಿಯಿಂದ ಕೂಡ ನೋಡಿಕೊಂಡು ಒಂದು ವರದಿಯನ್ನು ಕೊಡೋದಕ್ಕೆ ನಾನು ಹೇಳ್ತೀನಿ. ಸೊ ಅದರಲ್ಲಿ ಏನೇನು ಅಂಶಗಳಿದೆ ಅದೆಲ್ಲವನ್ನು ಕೂಡ ತಗೊಂಡ್ ಬನ್ನಿ, ಅವಾಗ ಮುಂದೆ ನಾವು ಮಾತಾಡೋಣ, ಆಯ್ತಾ? ಸೊ ಇಷ್ಟು ಹೇಳಿ ನಾನು ನಿಮಗೆ ಇವತ್ತು ನನಗೆ ಇವತ್ತು ವಿಧಾನಸಭೆಗೆ ಹೋಗ್ಬೇಕಾಗಿದೆ. ಇವತ್ತು 2 ಬಿಲ್ ಬರ್ತಾ ಇದೆ, ಅದನ್ನ ನಾನು ಪಾಸ್ ಮಾಡಿಸ್ಕೋಬೇಕಾಗಿದೆ. ಅದಕ್ಕೆ ನಿಮ್ಮ ಇವತ್ತಿನ ಒಂದು ಮುಷ್ಕರ ಇವಾಗ ಅಂತ್ಯ ಮಾಡಿ ಅಂತ ನಿಮ್ಮನ್ನು ನಾನು ವಿನಂತಿ ಮಾಡ್ತೀನಿ. ನಮ್ಮ ವರದಿ ಆಧಾರದ ಮೇಲೆ ರಿಪೋರ್ಟ್ ಬರಲಿ, ಮುಂದೆ ಅದ್ರ ಬಗ್ಗೆ ಏನ್ ಮಾಡಬೇಕು ಅಂತ ಖಂಡಿತವಾಗಿಯೂ ನಿಮ್ಮ ಏನು ನಮ್ಮ ನೌಕರರು ಕೂಡ ಚೆನ್ನಾಗಿರ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅದು ಸರ್ಕಾರ ಕೂಡ ಇದನ್ನು ನಡೆಸ್ಕೊಂಡು ಹೋಗ್ಬೇಕು, ಎಲ್ಲ ಸಮತೋಲನ ಬೇಕು ನಮ್ಗೆ. ಸೊ ಅದರಿಂದ ಸಮತೋಲನ ಕಾಪಾಡ್ಕೊಳ್ತಕ್ಕಂಥದ್ದಕ್ಕೆ ಏನ್ ತೀರ್ಮಾನಗಳು ಮಾಡಬೇಕು ಖಂಡಿತವಾಗಿಯೂ. ಹಾಗೆ ನೀವೆಲ್ಲ ನ್ಯಾಕೋ ಎಂಪ್ಲಾಯೀಸ್ ಅಂದ್ರೆ ನ್ಯಾಕೋ ಇಂದ ನೇರವಾಗಿ ನಿಮಗೆ ವೇತನ ಬರ್ತಾ ಇರುವಂತದ್ದು. ಕೆಲವು ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರದ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಸೊ ಅದಕ್ಕೆ ಆ ಎಲ್ಲ ಮಾಹಿತಿಗಳನ್ನು ನಾವು ಕಲೆ ಹಾಕಿ ಯಾವ ರೀತಿ ಇದೆ ಬೇರೆ ರಾಜ್ಯಗಳು ಕೂಡ ನೋಡ್ಬಿಟ್ಟು ನಂತರ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ನಮ್ಗೊಂದು ಸರಿ ಸಹಕಾರ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಮುಷ್ಕರಕ್ಕೆ ಖಂಡಿತ ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಮತ್ತು ನಾನು ನನ್ನ ಇಲಾಖೆ ಸಚಿವನಾಗಿ ಖಂಡಿತವಾಗಿ ನಿಮ್ಮ ಬೇಡಿಕೆಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡ್ತಕ್ಕಂಥ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಕೂಡ ನಿಮಗೆ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.